ಇವತ್ತು ಪುರಿ ಸಾಗು ಮಾಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ಮೊದಲು ನೋಡಿ, ಸಣ್ಣಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣಾಗಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಜೊತೆಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದನ್ನು ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಖಾರದ ಮೇಲೆ ಡಿಪೆಂಡು, ತಿನ್ನೋದ್ರ ಮೇಲೆ. ಅದಾದಮೇಲೆ ಒಂದು ಆಲೂಗಡ್ಡೆ ಆಲ್ರೆಡಿ ಕುದಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಸ್ಮ್ಯಾಶ್ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಮೂರು ಮೂರು ನಾಲ್ಕು ಪೀಸು ನನ್ನ ಕಡೆ ಕರಿಬೇವು ಕಡಿಮೆ ಇರೋದ್ರಿಂದ ಈಗ ಕರಿಬೇವು ಸ್ವಲ್ಪ ತೊಗೊಂಡಿದ್ದೀನಿ. ಇದ್ದರೆ ಜಾಸ್ತಿ ಹಾಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಜೊತೆಗೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಪೇಸ್ಟು. ಇದಕ್ಕೆ ಮಾಡಲಿಕ್ಕೆ ಮತ್ತೆ ವಾಪಸ್ಸು ಪುಟಾಣಿ ಹಿಟ್ಟು ಬೇಕು. ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ, ಅದು ಅರ್ಧ ಬೌಲು. ಜೊತೆಗೆ ಪುರಿ ಮಾಡಲಿಕ್ಕೆ ಗೋಧಿ ಹಿಟ್ಟು, ಕೆಲವೊಬ್ಬರು ಮೈದಾ ಹಿಟ್ಟಿಂದನೂ ಮಾಡ್ತಾರೆ, ಇಲ್ಲ ಗೋಧಿ ಹಿಟ್ಟಿಂದನೂ ಮಾಡ್ತಾರೆ. ಮೈದಾ ಹಿಟ್ಟು ಉಪಯೋಗಿಸೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡೋದ್ರಿಂದ ನಾನು ಗೋಧಿ ಹಿಟ್ಟನ್ನೇ ತಗೋತಾ ಇದ್ದೀನಿ. ಅದಾದಮೇಲೆ ನಂದು ಮಸಾಲ ಏನೇನು ಬೇಕೆಲ್ಲ ಇದರಲ್ಲೇ ಇದೆ. ಇದರಲ್ಲಿ ಜೀರಿಗೆ ಪುಡಿ ಇಲ್ಲ, ಜೀರಿಗೆ ಇದೆ. ನಾನು ಬೇಕಾ ಆಮೇಲೆ ಹಾಕ್ಕೊಳಕ್ಕಂತ ಹೇಳಿ ಬೇರೆ ತೊಗೊಂಡಿದ್ದೀನಿ, ಅದು ಹಾಕ್ಕೋತೀನಿ. ಸರಿ ಬನ್ನಿ, ಮಾ ಇದು ಹೇಗೆ ಮಾಡೋದಂತ ಹೇಳಿ ನೋಡೋಣ. ಜೊತೆಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಆಮೇಲೆ ಉದ್ದಿನಬೇಳೆ. ಮೊದಲು ಈರುಳ್ಳಿ ಸಾಗು ಮಾಡ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಈಗ ಆಲ್ರೆಡಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಸಾಸಿವೆ, ಜೊತೆಗೆ ಒಂದಿಷ್ಟು ಜೀರಿಗೆ. ಇದು ಚಟ್ಪಟ್ ಅಂತಿದೆಲ್ಲ, ಈರುಳ್ಳಿ ಹಾಕ್ತಾ ಇದ್ದೀನಿ ಇದಕ್ಕೆ. ಇದು ಕರಿಬೇವು ಹಾಕತ್ತೆ ಸಿಡಿಯುತ್ತ ಅಂತ ಹೇಳಿ ಇವಾಗ ಹಾಕ್ತಾ ಇದ್ದೀನಿ ಕರಿಬೇವು. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಇದನ್ನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಆಮೇಲೆ ಆಲ್ರೆಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಇದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಆಮೇಲೆ ಮಸಾಲ ಹಾಕೊಳ್ಳೋಕ್ಕಾಗತ್ತೆ. ಇಲ್ಲಾಂದರೆ ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಖಾರ ಖಾರ ಇದ್ರೆ ಬೆಂದರೆ ಖಾರ ಖಾರ ಹೋಗುತ್ತೆ, ಇಲ್ಲಾಂದರೆ ಜಾಸ್ತಿ ಖಾರ ಖಾರ ಆಗ್ತದೆ. ಆಮೇಲೆ ಹಸಿ ಹಸಿ ಹತ್ತೋದ್ರಿಂದ ಸ್ವಲ್ಪ ಜಾಸ್ತಿ ಎಣ್ಣೆದೇ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇವಾಗ ಇದೆಲ್ಲ ಕಲರ್ ಚೇಂಜ್ ಆಗಿದೆ, ಕಂದು ಬಣ್ಣಕ್ಕೆ ಬಂದೈತಿ. ಇವಾಗ ಇದಕ್ಕೆ ರು ಅರಿಶಿನ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಜೊತೆಗೆ ಗರಂ ಮಸಾಲ ಅರ್ಧ ಸ್ಪೂನು. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ಎಷ್ಟು ಬೇಕೋ ಅದು ನೋಡಿ ಈಗ ಸ್ವಲ್ಪ ಹಾಕ್ತಾ ಇದ್ದೀನಿ ನಾನು, ಬೇಕಾದರೆ ಮತ್ತೆ ಹಾಕೊಳ್ಳೋಣ ಅಂತ ಹೇಳಿ. ಆಮೇಲೆ ಜೊತೆ ಎಲ್ಲ ಹಾಕಿ ಪೂರ್ತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಕಡಲೆ ಹಿಟ್ಟಿತ್ತಲ್ಲ, ಇದನ್ನು ಕಲಿಸ್ಕೊತೀನಿ. ಕಲಿಸ್ಕೊಂಡು ಅದಕ್ಕೆ ಹಾಕೋತೀನಿ. ನೋಡಿ, ಈ ಥರ ಗಂಟು ಇಲ್ದಂಗೆ ಮಾಡ್ಕೊತಾ ಹೋಗಬೇಕು ನೋಡಿ. ಇವಾಗ ನಾವಿಲ್ಲಿ ಮಾಡಿದ್ದೀವಲ್ಲ, ಮಾಡಿಟ್ಟಿದ್ದೀವಿ, ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಇವಾಗ ಇದೇ ಬೌಲ್ಗೆ ಸ್ವಲ್ಪ ನೀರು ಹಾಕಿ, ಯಾಕಂದ್ರೆ ಸ್ವಲ್ಪ ಫ್ರೈ ಆಗಬೇಕಲ್ಲ, ಜಾಸ್ತಿ ನೀರು ಹಾಕ್ಕೊಂಡ್ರೆ ಇದಾಗಲ್ಲ. ಆಮೇಲೆ ಬೇಕಾದರೆ ನಮ್ಗೆ ಎಷ್ಟು ತಿಳಿಬೇಕೋ ಅಷ್ಟ್ರ ಮೇಲೆ ಮಾಡ್ಕೊಳಕ್ಕೆ ಬರುತ್ತೆ. ಇವಾಗ ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಸಾಕು, ಮತ್ತು ನಮ್ಗೇನು ಬೇಕೋ ಅದು ಹಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಳ್ಳಿಕ್ಕೆ ಬರುತ್ತೆ. ಇವಾಗ ಇಲ್ಲಿ ಆಲೂಗಡ್ಡೆ ಇಟ್ಟಿದ್ವಲ್ಲ, ಇದನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನಾನು. ಈ ಥರ ಪೂರ್ತಿಯಾಗಿ ನೋಡಿ, ನಾನು ಎಷ್ಟು ನೀಟಾಗಿ ಮಾಡ್ಕೊತಿದ್ದೀನಲ್ಲ, ಈ ಥರ ಮಾಡ್ಕೊಂಡು ಹಾಕ್ಕೋಬೇಕು ಇದಕ್ಕೆ. ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ನಮ್ಗೆ ಇದು ಎಷ್ಟು ದೆಸಳಾಗಬೇಕೋ ಅಷ್ಟು ಆ ರೀತಿಯಾಗಿ ನಾವು ನೀರು ಹಾಕ್ಕೊಂಡು ಮಾಡ್ಕೋಬೋದು. ಪೂರ್ತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಇದು ಗಟ್ಟಿಯಾಗಿದೆ ಅಲ್ಲ, ನಮ್ಗೆ ಯಾವ ಥರ ದೆಸಳು ಬೇಕೋ ಆ ಥರ ಸ್ವಲ್ಪ ನೀರು ಹಾಕಿ ದೆಸಳು ಮಾಡ್ಕೋಬೋದು. ಯಾಕಂದ್ರೆ ಗಟ್ಟಿ ಆದರೆ ಪೂರಿ ಜೊತೆನೂ ಸರಿಯಾಗಲ್ಲ, ಆಮೇಲೆ ನೀರಾದರೆ ಪೂರ್ತಿ ಪೂರಿಗೂ ಸರಿನೂ ಆಗಲ್ಲ. ಇದು ಪೂರಿ ಆಮೇಲೆ ಚಪಾತಿ, ಚಪಾತಿ ಜೊತೆ ಅಂತೂ ಇನ್ನೂ ಟೇಸ್ಟ್ ಬರುತ್ತೆ ಪೂರಿ ಚಪಾತಿ ಜೊತೆ ಎಲ್ಲ. ಹಾಗಾಗಿ ಪದೇ ಪದೇ ನಾವು ಚಪಾತಿ ಜೊತೆ ಆಲ್ಮೋಸ್ಟ್ ಇದು ಮಾಡಿರ್ತೀವಿ. ನೋಡಿ ಎಷ್ಟು ನೀಟಾಗಿ ಬಂದಿದೆಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟ್ರ ಅದ್ರ ಮೇಲೆ ನೀರು ಹಾಕೊಳ್ಳೋದು. ಯಾಕಂದರೆ ಇದು ಕುದಿ ಇನ್ನೊಂದು ಸ್ವಲ್ಪ ಇದು ಹಾಕಿದ ಮೇಲೆ ಸ್ವಲ್ಪ ಒಂದು ಕುದಿ ಕುದ್ದಾದ್ಮೇಲೆ ತೆಳಗ ಆರ್ಕೋತಾ ಬಂದಂಗೆಲ್ಲ ಪೂರ್ತಿ ಗಟ್ಟಿ ಆಗ್ತಾ ಹೋಗ್ತೈತಿ. ಹಾಗಾಗಿ ಸ್ವಲ್ಪ ದೆಸಳು ಅಲ್ಲ, ಆಮೇಲೆ ಈ ಕಡೆ ಗಟ್ಟಿಲ್ಲ, ಆ ರೀತಿಯಾಗಿ ಮಾಡ್ಕೊಂಡು ಹಾಕೊಂಡ್ವಿ ಅಂದರೆ ಆಮೇಲೆ ಗಟ್ಟಿ ಆದಮೇಲೂ ಪರವಾಗಿಲ್ಲ, ತೀರ ಅಷ್ಟು ಗಟ್ಟಿ ಆಗಂಗಿಲ್ಲ, ಪೂರಿಗೆ ಹೊಂದ್ಕೊಳ್ಳುತ್ತೆ ಹಚ್ಕೊಂಡು ತಿನ್ಲಿಕ್ಕೆಲ್ಲ. ನೋಡಿ ಎಷ್ಟು ನೀಟಾಗಿ ಒಂದು ಕುದಿ ಕುದಿರ ನೋಡಿ. ಇವಾಗ ನಾನು ಅದಕ್ಕೆ ಉಪ್ಪು ಸ್ವಲ್ಪ ಹಾಕಿದ್ದೆ, ಟೇಸ್ಟ್ ನೋಡಿಕೊಂಡು ಉಪ್ಪು ಎಷ್ಟಾಗಿದೆ ಅಂತ ಹೇಳಿ. ಉಪ್ಪು ಕಡಿಮೆ ಆಗಿದೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಜೊತೆಗೆ ಈ ಅಡುಗೆಗೆ ಟೇಸ್ಟ್ ಬರಬೇಕಂದ್ರೆ ಯಾವಾಗಲೂ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು. ಯಾವುದೇ ಅಡುಗೆ ಮಾಡಿದ್ರು ಮೇಲೆ ಸ್ವಲ್ಪ ಸಕ್ಕರೆ ಹಾಕೋದು ರೂಢಿ ನಮಗೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು. ಯಾಕಂದ್ರೆ ಟೇಸ್ಟ್ ಬರುತ್ತೆ ಇದು ಸಕ್ಕರೆ ಹಾಕಿದರೆ. ಕೆಲವೊಂದು ಸೈಡ್ ಸಕ್ಕರೆ ಹಾಕಲ್ಲ, ನಮಗೆ ಅದು ಹುಳಿ ಹುಳಿ ಅಥವಾ ಏನೂ ಟೇಸ್ಟೇ ಬರೋಂಗಿಲ್ಲ. ನಮ್ಮ ಸೈಡ್ ಸಕ್ಕರೆ ಹಾಕಿ, ಸಕ್ಕರೆ ಅಥವಾ ಬೆಲ್ಲ ಜಾಸ್ತಿ ನಾವು ಜಾಸ್ತಿ ಯೂಸ್ ಮಾಡಿದ್ರೆ ಬೆಲ್ಲ. ಇವತ್ತೇನೋ ಸಕ್ಕರೆ ಹಾಕ್ತಾ ಇದು ಸಕ್ಕರೆ ಹಾಕ್ತಾ ಇದ್ದೀನಿ. ಮೊದಲೇ ಬೆಲ್ಲ ಹಾಕಿದರೆ ಕರಗ್ತಿತ್ತು, ಇವಾಗ ಕರಗಲ್ಲ, ಹಾಗಾಗಿ ಬೆಲ್ಲ ಹಾಕ್ದೆ ಸಕ್ಕರೆ ಹಾಕ್ತಾ ಇದ್ದೀನಿ ನಾನು. ಬಿಜಾಪುರ ಸೈಡ್ ಹೋಟ್ಲೆಲ್ಲ ಪೂರಿ ಬಾಜಿ ತಿನ್ನೋವಾಗ ಅವರಿಗೆ ಸೈಡ್ ಡಿಶ್ ಆಗಿ ಡಿಶ್ ಒಳಗೆ ಸಕ್ಕರೆ ಇಟ್ಕೊಡ್ತಿರ್ತಾರೆ, ಸಕ್ಕರೆ ಹಾಕೊಂಡು ತಿನ್ಬೋದು ಅಂತ ಹೇಳಿ. ಈಗ ನಾವೆಲ್ಲ ಇದ್ರೊಳಗೆ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಓಕೆ, ಇದನ್ನು ಸರ್ವ್ ಮಾಡ್ಕೊಳ್ಳೋಣ.
ಒಗ್ಗರಣೆ ಹಾಕಿದ್ದೆ, ಆದರೂ ಸ್ವಲ್ಪ ಇರಲಿ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಆಗಲೇ ನಾನು ಕಡಲೆಬೇಳೆ ಹಾಕಿರಲಿಲ್ಲಲ್ಲ, ಒಗ್ಗರಣೆಗೆ ಮೇಲ್ಗಡೆ ನೀಟ್ ಕಾಣಿಸುತ್ತೆ ಅಂತ ಹೇಳಿ ಡಿಸೈ ಆಗಲೇ ಹಾಕಿಬಿಟ್ಟಿದ್ರೆ ಅದ್ರೊಳಗೆ ಮಿಕ್ಸ್ ಆಗಿಬಿಡ್ತಿತ್ತು. ಆಮೇಲೆ ಸ್ವಲ್ಪ ಕುದಿ ಕುದಿಸ್ತಿದ್ರಿಂದ ಕಟುಮ್ ಕುಟುಮ್ ಅನ್ನೋದೆಲ್ಲ ಹೋಗ್ಬಿಡ್ತಿತ್ತು ಅದು. ಹಾಗಾಗಿ ಮೇಲೆ ಒಗ್ಗರಣೆ ಹಾಕಿ ಅದನ್ನು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಆಮೇಲೆ ಟೇಸ್ಟು ತುಂಬ ಅದು ಒಂದೊಂದು ಒಂದೊಂದು ತುತ್ತಿಗೆಲ್ಲ ಬರುವಾಗ ಕಟುಮ್ ಕುಟುಮ್ ಅಂತ ಹೇಳಿ ಬರ್ತಿರ್ತೈತಲ್ಲ, ಆ ಟೇಸ್ಟ್ ಬರ್ತಿತ್ತೆ. ಹಾಗಾಗಿ ನಾನು ಸ್ವಲ್ಪ ಮೇಲೆ ಹಾಕ್ತಾ ಇದ್ದೀನಿ ಅದು. ನೋಡಿ, ಇವಾಗ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ ಎರಡು. ನಾನು ಮತ್ತೆ ಸ್ಪೂನ್ ತೊಗೊಳ್ಳೋದೇನಂತ ಹೇಳಿ ಕೈಲೇ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕಲರ್ ಚೇಂಜ್ ಆಗ್ತಾ ಇದೆ. ಎಸ್ ನೋಡಿ, ಇವಾಗ ಕೈ ಆಡಿಸ್ತಾ ಇದ್ದೀನಿ. ಅಲ್ಲೇ ಎಣ್ಣೆಯೊಳಗೆ ಸ್ವಲ್ಪ ಅದನ್ನೇ ಅಲ್ಲಾಡಿಸಿ ಕೈ ಇದು ಮಾಡ್ತಾ ಇದ್ದೆ ನಾನು. ನೋಡಿ, ಎಲ್ಲ ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ಎಲ್ಲ ಚೇಂಜ್ ಆಗಿದೆ. ಇವಾಗ ನಾನು ಇದು ಸ್ಟೋವ್ ಫ್ಲೇಮ್ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದ್ರ ಮೇಲೆ ಹಾಕ್ತಾ ಇದ್ದೀನಿ ಇದನ್ನಿಷ್ಟು. ನೋಡಿ, ಇವಾಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ. ನಾನಿದು ಹಾಲು ಹಾಲು ಪಾಕೆಟ್ ಕಟ್ ಮಾಡಲಿಕ್ಕೆ ಅದಕ್ಕೆ ಇಟ್ಕೊಂಡಿದ್ದೆ. ಹಾಗಾಗಿ ಇದನ್ನು ಕೊತ್ತಂಬರಿ ಕಟ್ ಮಾಡಲಿಕ್ಕೂ ಇದೇ ಈಸಿ ಆಗಿಬಿಟ್ಟಿರ್ತದೆ. ಹಾಗಾಗಿ ಇದನ್ನೇ ಹಾಕ್ತಾ ಯೂಸ್ ಮಾಡ್ತಾ ಇರ್ತೀನಿ ನಾನು ಕೊತ್ತಂಬರಿಗೆ. ಸಾಗು ರೆಡಿಯಾಗಿದೆ. ಇವಾಗ ಪೂರಿ ಮಾಡ್ಕೊಳ್ಳೋಣ. ಪೂರಿ ಹೇಗೆ ಅಂತ ನೋಡೋಣ ಬನ್ನಿ. ಪೂರಿಯಲ್ಲಿ ತುಂಬ ವೆರೈಟಿ ಸಾಗು ಇರುತ್ತಲ್ಲ, ನೀವು ಬೇರೆ ಬೇರೆ ಥರ ಸಾಗು ಮಾಡ ಸಾಗು ಮಾಡಿರ್ತೀರ. ನನಗೂ ನೀವು ಕಮೆಂಟ್ ಮಾಡಿ ಯಾವ ಥರ ಮಾಡಿರ್ತೀರ ಏನಂತೇಳಿ. ನಾನಿದು ಇವತ್ತು ಈರುಳ್ಳಿ ಯಾವ ತರಕಾರಿನೂ ಇರಲಿಲ್ಲ, ನಾಳೆ ಇವತ್ತು ಮಾರ್ಕೆಟ್ ವೆನ್ಸ್ಡೇ ಮಾರ್ಕೆಟ್ ಅಲ್ಲ, ಹಾಗಾಗಿ ತರಕಾರಿ ಇರಲಿಲ್ಲ ಅಂತ ಹೇಳಿ ಇವತ್ತು ಈರುಳ್ಳಿ ಇದ್ವು, ಈರುಳ್ಳಿ ಯೂಸ್ ಮಾಡ್ಕೊಂಡೆ ಮಾಡ್ಕೊಂಡಿದ್ದೀನಿ. ನೀವು ಬೇರೆ ಥರ ಯಾವ ಥರ ಮಾಡ್ತೀರಾ ಸಾಗುನ ನೀವು ಕಮೆಂಟ್ ಮಾಡಿ ಪ್ಲೀಸ್. ಇವಾಗ ಅರ್ಧ ಸ್ಪೂನ್ ಸಕ್ಕರೆ, ಪೂರಿ ಪೂರಿ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ, ಆಮೇಲೆ ಕಲರೆಲ್ಲ ಟೇಸ್ಟ್ ಕಲರೆಲ್ಲ ಚೇಂಜ್ ಬರುತ್ತೆ ಅಂತ ಹೇಳಿ ಹಾಕ್ತಾ ಇರೋದು. ಆಮೇಲೆ ಅರ್ಧ ಸ್ಪೂನಷ್ಟು ಉಪ್ಪು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಕಲಿಸ್ಕೋಬೇಕು, ಯಾಕಂದರೆ ಇಲ್ಲ ಅಳಕಾದರೆ ಬರೋದಿಲ್ಲ ಇದು. ತೀರಾ ಗಟ್ಟಿನೂ ಮಾಡ್ಬೋದು, ಮೀಡಿಯಮ್ ಒಳಗೆ ನೋಡ್ಕೊಂಡು ಮಾಡ್ಕೋಬೇಕು. ಇವಾಗ ಚಪಾತಿಗೆ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿರ್ತೀವಲ್ಲ, ಅಷ್ಟು ಚ ಮೆತ್ತಗೂ ಬೇಡ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು.
ನೋಡಿ, ನಾನು ಇವಾಗ ನಾದ್ಕೋತಾ ಇದ್ದೀನಲ್ಲ, ಇದೇ ಮೆಥಡಲ್ಲಿ ಮೆಲ್ಕ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದಕ್ಕೆ ಎಷ್ಟು ಬೇಕೋ ಅದನ್ನು ನೋಡಿ ಹಾಕೋಬೋದು. ಆಮೇಲೆ ಅಳ್ಕಾಯ್ತಂದರೆ ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಹಿಟ್ಟು ಹಾಕಿ ಅದು ಪ್ರಮಾಣ ಜಾಸ್ತಿ ಆಗುತ್ತೆ. ಪ್ರಮಾಣ ಜಾಸ್ತಿ ಆದಮೇಲೆ ವೇಸ್ಟ್ ಆಗಿಬಿಡುತ್ತೆ ಹಿಟ್ಟು. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಿನ್ನೋಕ್ಕಾಗತ್ತೆ, ಅದಕ್ಕಿಂತ ಹೆಚ್ಚಿನ ಅಂದರೂ ಆಗಲ್ಲ. ಹಾಗಾಗಿ ಉಳ್ದಿದ್ದ ವೇಸ್ಟ್ ವೇ ಹಿಟ್ಟನ್ನು ಮತ್ತೆ ಹಾಗೆ ಇಡಬೇಕಾಗತ್ತೆ ನಮ್ಗೆ. ಅದಕ್ಕೆ ಕಲಸೋವಾಗ ಸ್ವಲ್ಪ ಜಾಗ ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಈ ಥರ ಗಟ್ಟಿನಲ್ಲ, ಈಗ ಆಮೇಲೆ ತೆಳುವನಲ್ಲ, ಆ ರೀತಿಯಾಗಿ ಇಷ್ಟು ಈ ಥರ ಕೈಗೆ ಹಿಂಗೆ ಮೆತ್ತಗೆ ನೋಡಿದರೆ ಮುಟ್ಟಿದರೆ ಈ ಥರ ಮೆತ್ತಗೆ ಆಗ್ತಿರ್ಬೇಕು.
ಅವಕ್ಕೆ ಚೆಲ್ಲಾತಲ್ಲ ಮಮ್ಮಿ.
ನೋಡಿ, ಈ ಥರ ಕಲಸಿಟ್ಟಿದ್ದೀನಿ. ಒಂದು ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಡೋಣ. ಅದಾದಮೇಲೆ ಪುರಿ ಮಾಡೋಣ. ಒಂದು ಏನಾದರೂ ಮುಚ್ಚಿಟ್ಬಿಡೋಣ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಗೆ ಎಷ್ಟು ಸೈಜ್ ಬೇಕೋ ಪುರಿದು ಅದರಾಗಿ ನೋಡಿ ಇಷ್ಟಿಷ್ಟು ಹುಳಿ ಹರ್ಕೊಂಡಿದ್ದೀವಿ ನಾವು. ಅದ್ರ ಮೇಲೆ ಡಿಪೆಂಡು. ನಾವು ದೊಡ್ಡ ಮಾಡ್ತೀವಿ ಅಂದರೆ ದೊಡ್ಡ ಹುಳಿ ಹರ್ಕೋಬೇಕಾಗತ್ತೆ, ಇಲ್ಲ ಮೀಡಿಯಮ್ ಮಾಡ್ಕೋತೀವಿ ಅಂದರೆ ಇಷ್ಟಿಷ್ಟು ಸಾಕು.
ಅಮ್ಮ ಅಮ್ಮ ಹೆಂಗ್ ಬರ್ತಾರ?
ಹ್ಞೂ ಬಂಗಾರಿ, ಹಿಂಗೆ ಹರ್ಕೊಂಡು ಆಮೇಲೆ ಲಟ್ಟಿಸ್ಬೇಕು. ಸಾಕು, ನಿಂಗೆ ಒಬ್ಬಂಗ ಮಾಡೋಣ? ನಿಂಗೆ ಒಬ್ಬಂಗ ಸಾಕಾ? ನಮಗೆ ಬೇಡ?
ಬೇಕಾ?
ಹೌದು, ಎಣ್ಣೆ ಹಚ್ಚಿ ಲಟ್ಸೋಣ ಅಂತ ಹೇಳಿ. ಇದು ಹಿಟ್ಟು ಹಚ್ಚಾದರೂ ಲಟ್ಟಿಸ್ಕೋಬೋದು ಅಥವಾ ಎಣ್ಣೆ ಹಚ್ಚಾದರೂ ಲಟ್ಟಿಸ್ಕೋಬೋದು. ಜಾಸ್ತಿ ಎಣ್ಣೆ ಕಾಯ್ದಾಗ ಹಾಕಿದರೆ ಉಬ್ಬುತ್ತೆ, ಇಲ್ಲ ಅಂದರೆ ಉಬ್ಬೋದೇ ಇಲ್ಲ ಇದು. ಹಾಗಾಗಿ ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಬಿಟ್ಟಿದ್ದೆ.
ಅದು ಉಟ್ಕೈತಲ್ಲ.
ನೋಡಿ, ಎಷ್ಟು ನೀಟಾಗಿ ಉಬ್ಬಿದೆ ಅಲ್ವಾ, ಎಷ್ಟು ಭಾರಿ ಬಂದಿದೆ, ಎಷ್ಟು ಕೆಂಪು ಕೆಂಪಾಗಿ ಬಂದಿದೆ. ಕಲರ್ ಎಲ್ಲ ಚೇಂಜ್ ಚೇಂಜ್ ಅನಿಸುತ್ತೆ. ಸ್ವಲ್ಪ ಸಕ್ಕರೆ ಹಾಕಿದರೆ ಕಲರ್ ಎಲ್ಲ ಚೇಂಜ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕೋದು. ನೀವು ಒಂದು ಸಾರಿ ಸಕ್ಕರೆ ಹಾಕಿಲ್ಲ ಅಂದರೆ ಒಂದು ಸಾರಿ ಟ್ರೈ ಮಾಡಿ, ಶುಗರ್ ಹಾಕಿ ಟ್ರೈ ಮಾಡಿ, ಅಂದರೆ ಟೇಸ್ಟ್ ಬರುತ್ತೆ. ಆಮೇಲೆ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಈ ಥರ ಒತ್ತೋದ್ರಿಂದ ಎಣ್ಣೆ ಮೇಲೆ ಅದು ತಾನೇ ಉಬ್ಬುತ್ತೆ, ಇಲ್ಲ ಅಂದರೆ ಸ್ವಲ್ಪ ತಲೆ ಉಬ್ಕೊ ಇದಾಗ್ಬಿಡುತ್ತೆ, ಅದು ಚಟ್ ಬಿದ್ದಂಗೆ ಆಗ್ಬಿಡುತ್ತೆ.
ಈ ಗೋಧಿ ಹಿಟ್ಟಿನ ಪೂರಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ತಿನ್ನೋಕ್ಕೂ ರುಚಿ ಆಗುತ್ತೆ. ಯಾಕಂದರೆ ಪ್ರತಿ ಸಾರಿ ಮೈದಾ ಹಿಟ್ಟಿನ ತಿನ್ನೋದು ಇದಕ್ಕಿನ್ನ ಟೇಸ್ಟ್ ಅನಿಸುತ್ತೆ ಖರೆ, ಆದರೆ ಅದು ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಸ್ವಲ್ಪ ಕಡಿಮೆ ಅದನ್ನು ತಿನ್ನೋದೇ ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ನಾವೊಂದು ಮಾಡೋದ್ರಲ್ಲಿ ನಾವು ಗೋಧಿ ಹಿಟ್ಟಿಂದೇ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಪ್ರತಿ ಸಾರಿ ಸ್ವಲ್ಪ ಮೈದಾ ಹಿಟ್ಟು ಕಡಿಮೆ ಮಾಡ್ಕೋಬೇಕು, ಗೋಧಿ ಹಿಟ್ಟು ಉಪಯೋಗಿಸ್ಕೋಬೇಕು, ಹಾಗಾಗಿ ಚಲೋ ಆಗುತ್ತೆ.